ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಅವರು ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಶ್ರೀ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಿಮ್ಮೆಲ್ಲರಿಗೂ ಶುಭಾಶಯಗಳು, ಹಾಗೆ ನನ್ನ ಆಶೀರ್ವಾದಗಳು. ಇವರೇ ಶ್ರೀ ಗಣಪತಿ ವಿದ್ಯಾದಾತ, ಬುದ್ಧಿದಾತ, ಸುಖದಾತ, ಲಾಭದಾತ, ಜ್ಞಾನದಾತ ಅಂತ ನಾವು ಹಾಗೆ ಸಂಕಷ್ಟಾರ, ಚಿಂತಾರ ಅಂತ ವಿದ್ಯಾಮಹಾ ಗಣಾಧಿಪತಿಗೆ ನಾವು ಆರಾಧಿಸ್ತೀವಿ. ಆದರೆ ನಮಗೆ ವಿದ್ಯೆ ಕೊಡ್ತಾನೆ, ಬುದ್ಧಿ ಕೊಡ್ತಾನೆ, ಜ್ಞಾನ ಕೊಡ್ತಾನೆ, ನಮ್ಮ ಕಷ್ಟಗಳು ಹೋಗಲಾಡಿಸ್ತಾನೆ ಅಂತ ನಾವು ವಿಘ್ನೇಶ್ವರನನ್ನು ಆರಾಧಿಸ್ತೀವಿ, ಕರೆಕ್ಟಾ? ಆಮೇಲೆ ವಿಘ್ನೇಶ್ವರ ಹೆಂಗೆ ಜನ್ಮ ತಾಳ್ದ ಅಂತ ನೀವು ಸಾಕಷ್ಟು ಯೂಟ್ಯೂಬ್ನಲ್ಲಿ ಅಲ್ಲಿ ಇಲ್ಲಿ ನೋಡಿರ್ತೀರ, ವೀಡಿಯೋಗಳು ಗಣೇಶ ಬಗ್ಗೆ ತಿಳ್ಕೊಂಡಿರ್ತೀರ ಅಲ್ವಾ? ಆದರೆ ಶ್ರೀ ಗಣೇಶ ಸೃಷ್ಟಿ ಆದಮೇಲೆ, ಅಂದರೆ ಹುಟ್ಟಿದ ಮೇಲೆ, ಗಣೇಶ ಹುಟ್ಟಿದ ಮೇಲೆ, ಜನ್ಮ ತಾಳಿದ ಮೇಲೆ ಆತ ನಮಗೆ ವಿದ್ಯೆ ಕೊಡ್ತಾನೆ, ಜ್ಞಾನ ಕೊಡ್ತಾನೆ, ಬುದ್ಧಿ ಕೊಡ್ತಾನೆ, ಕಷ್ಟಗಳು ಹೋಗಲಾಡಿಸ್ತಾನೆ, ಒಪ್ಕೊಳ್ತೀನಿ. ಆದರೆ ಆತನಿಗೆ, ಗಣನಾಥ ವಿಘ್ನೇಶ್ವರನಿಗೆ ವಿದ್ಯೆ ಕಲಿಸಿದ ಯಾರು? ಗಣೇಶನಿಗೆ, ಶ್ರೀ ಗಣೇಶನಿಗೆ ಯಾರು ವಿದ್ಯೆ ಕಲಿಸಿದ್ರು? ಆತ ಭಗವಂತ ಗಣೇಶ ಅಲ್ವಾ? ಶ್ರೀ ಭಗವಾನ್ ಗಣೇಶ ಅಂತೀವಿ. ಆತನು ನಮಗೆ ವಿದ್ಯೆ ಕೊಡ್ತಾನೆ, ನಾವು ಕೇಳ್ಕೊತೀವಿ, ಕಷ್ಟಗಳು ಹೋಗಲಾಡಿಸೋ ಅಂತ ನಾವು ಕೇಳ್ಕೊತೀವಿ. ಆದರೆ ಆತನಿಗೆ ವಿದ್ಯೆ ಕಲಿಸಿದ್ದು ಯಾರು? ಆತ ಯಾರ ಹತ್ರ ವಿದ್ಯೆ ಕಲ್ತ? ಗಣಪತಿ ಆತನೂ ವಿದ್ಯೆ ಕಲ್ತಿರ್ಬೇಕಲ್ಲ. ಹ್ಞೂ ಚಿಕ್ಕ ಹುಡುಗ ಅಲ್ಲಿ ಚಿಕ್ಕ ಹುಡುಗ ಅಲ್ಲಿ ಆತನೂ ವಿದ್ಯೆ ಕಲ್ತಿರ್ಬೇಕಲ್ವಾ? ಹೌದಾ ಇಲ್ವಾ? ಯಾರ ಹತ್ರ ಕಲ್ತಿದ್ದಾನೆ? ಅದನ್ನು ನಾವೀಗ ನೋಡೋಣ, ಸರಿನಾ? ಸಾಮಾನ್ಯವಾಗಿ ಚಿಕ್ಕ ಹುಡುಗರಲ್ಲಿ ನೀವು ಪ್ರೀ ಕೆ ಜಿ ಎಲ್ಲೋ ಒಂದು ಕಡೆ ಕಲಿತೀರ, ಆಮೇಲೆ ಫಸ್ಟ್ ಸ್ಟ್ಯಾಂಡು, ಸೆಕೆಂಡ್ ಸ್ಟ್ಯಾಂಡು, ಹಾಗೆ ಫೋರ್ತ್ವರೆಗೂ ಅಥವಾ ಇನ್ನೆಲ್ಲೋ ಒಂದು ಕಡೆ ಸ್ಕೂಲಲ್ಲಿ ಓದ್ತೀರ, ಆಮೇಲೆ ಮಿಡ್ಲಿ ಸ್ಕೂಲ್ ಇನ್ನೆಲ್ಲೋ ಓದ್ತೀರ, ಹೈಸ್ಕೂಲ್ ಇನ್ನೆಲ್ಲೋ ಓದ್ತೀರ, ಕಾಲೇಜೆಲ್ಲೋ ಓದ್ತೀರ ನೀವು ಸಾಮಾನ್ಯವಾಗಿ. ಅದರಲ್ಲೂ ಸರ್ಕಾರಿ ಕೆಲಸಗಳಲ್ಲಿದ್ದರೆ ಅವರು ಟ್ರಾನ್ಸ್ಫರ್ ಆಗ್ತಿರ್ತಾರೆ, ಅಪ್ಪ ಅಮ್ಮ ಯಾರಾದರೂ ಕೆಲಸದಲ್ಲಿರ್ತಾರಲ್ಲ, ಗೌರ್ಮೆಂಟ್ ಕೆಲಸ ಅವರು, ಅವಾಗ ಮಕ್ಕಳನ್ನೂ ಕರ್ಕೊಂಡು ಹೋಗ್ಬೇಕಲ್ಲ, ಫ್ಯಾಮ್ಲಿ ಎಲ್ಲ ಸಾಗಿಸ್ಕೊಂಡು ಹೋಗ್ಬೇಕಲ್ಲ. ಆವಾಗ ಸ್ಕೂಲು ಬದಲಾವಣೆ ಆಗುತ್ತೆ, ಸ್ಕೂಲುಗಳು ಬದಲಾವಣೆ ಆಗುತ್ತೆ, ಫ್ರೆಂಡ್ಸ್ ಎಲ್ಲ ಬಾ ದೂರ ಆಗೋಗ್ತಾರೆ, ಮೇಡಮ್ಗಳು ಬದಲಾವಣೆ ಆಗ್ತಿರ್ತಾರೆ, ಸಾರುಗಳು ಬದಲಾವಣೆ ಆಗ್ತಿರ್ತಾರೆ. ಯಾಕಂದರೆ ಒಂದು ಸ್ಕೂಲ್ ಬಿಟ್ಟು ಇನ್ನೊಂದು ಸ್ಕೂಲಲ್ಲ, ಒಂದು ಊರು ಬಿಟ್ಟು ಒಂದು ಊರು ಇನ್ನೊಂದು ಊರಲ್ಲಿ, ಹಾಗೆ ಎಷ್ಟೋ ಎಕ್ಸ್ಪೀರಿಯನ್ಸ್ ಇರ್ತದೆ ಕೆಲವರಿಗೆ. ಇಲ್ಲಿ ಗಣಪತಿ ಗಣೇಶ ದೇವನಿಗೆ ಗುರು ಯಾರು? ಗಣೇಶ ದೇವನಿಗೆ ಗುರು ಯಾರು? ಪ್ರತಿಯೊಬ್ಬರಿಗೂ ಗುರು ಇರ್ತಾರೆ. ಶ್ರೀಕೃಷ್ಣ ಭಗವಾನನಿಗೂ ಗುರು ಇದ್ದರು, ಶ್ರೀರಾಮಚಂದ್ರ ಪ್ರಭುವಿಗೂ ಗುರು ಇದ್ದರು ಅಲ್ವಾ? ಶ್ರೀರಾಮಚ ಶ್ರೀರಾಮಚಂದ್ರ ಪ್ರಭುವಿಗೆ ಗುರು ನಿಮ್ಗೆ ಗೊತ್ತಲ್ಲ, ವಸಿಷ್ಠ ಮಹರ್ಷಿಗಳಿದ್ರು, ಹಾಗೆ ವಿಶ್ವಾಮಿತ್ರ ಮಹರ್ಷಿಗಳಿದ್ರು ಅಲ್ವಾ? ಇವರೆಲ್ಲ ಗುರುಗಳು. ವಿದ್ಯೆ ಕಲೀಲೇಬೇಕು ಯಾರೇ ಆಗಲಿ. ವಿದ್ಯೆ ಅನ್ನೋದೊಂದು ಶಕ್ತಿ, ಗುರುಶಕ್ತಿ, ಅದು ಮಹಾನ್ ಶಕ್ತಿ. ಗುರು ಅಂದರೆ ದೊಡ್ಡವರು, ಎಲ್ಲರಿಗಿಂತ ದೊಡ್ಡವರು. ಗುರುಸ್ಥಾನ ದೊಡ್ಡದು, ಗುರುಸ್ಥಾನ ದೊಡ್ಡದು ಅಂತ ನಾನು ಸಾಕಷ್ಟು ವೀಡಿಯೋಗಳು ಹಾಕಿದ್ದೀನಿ ಹಿಂದೆ. ಯಾರು ನೋಡಿಲ್ಲ ಅದು ನೋಡ್ರಿ, ನೋಡಿರೋರಿಗೆ ಏನು ಬೇಕಿಲ್ಲ, ನೋಡಿದಿರ. ಈಗ ಗಣಪತಿಗೆ ಯಾರು ಗುರುಗಳು, ಯಾರು ಟೀಚರು, ಯಾರು ಮಾಸ್ಟ್ರು, ಯಾರು ಪ್ರಿನ್ಸಿಪಲ್ಲು, ಇವೆಲ್ಲ ನೋಡಬೇಕಲ್ಲ. ಅದನ್ನು ನೀವು ಸಾಮಾನ್ಯವಾಗಿ ತಿಳ್ಕೊಂಡಿದ್ದೀರೋ ಇಲ್ಲ ಗೊತ್ತಿಲ್ಲ. ನಾನು ಹೇಳ್ತೀನಿ ನಾನು ಹೇಳ್ತೀನಿ ಯಾರ್ಯಾರ ಹತ್ರ ಏನೇನು ವಿದ್ಯೆ ಕಲ್ತರವರು ಅಂತ. ಓಕೆನಾ? ಸಿಂಪಲಾಗಿ ಹೇಳ್ತೀನಿ, ವೀಡಿಯೋ ದೊಡ್ಡದಾಗಿರಲ್ಲ. ಇನ್ಮೇಲೆ ಚಿಕ್ಕದಾಗಿ ಮುಗಿಸ್ಬಿಡ್ತೀನಿ ಕೆಲವು ವೀಡಿಯೋಗಳು. ಓಕೆ, ಸ್ಟಾರ್ಟ್ ಮಾಡೋಣ. ನೋಡಿ ಅವರೇ, ಗಣಪತಿ ಒಬ್ಬ ರಾಕ್ಷಸನನ್ನು ಕೊಲ್ಲಲಿಕ್ಕೆ ಬಂದ, ಅಥವಾ ರಾಕ್ಷಸನನ್ನು ಅಟ್ಟಹಾಸವನ್ನು ಅಡಗಿಸ್ಲಿಕ್ಕೆ. ಆತ ಮೂಷಿಕಾಸುರ, ನಿಮ್ಗೆ ಗೊತ್ತು, ಮೂಷಿಕಾಸುರನ ಬಗ್ಗೆ ಗೊತ್ತು. ಹಾಗೆ ಇನ್ನೂ ಒಂದು ರಾಕ್ಷಸ ಇದ್ದಾನೆ ಗಣಪತಿ. ಅವತಾರ ಆಗಿದ್ದ ಅದು ಉದ್ದೇಶ. ಆದರೆ ಮೊದಲು ವಿದ್ಯೆ ಕಲಿಬೇಕಲ್ಲ, ಅದಕ್ಕೆ ಫಸ್ಟು ಜನ್ಮ ತಾಳ್ತಾನೆ. ಯಾರು? ಜಗನ್ಮಾತೆ ಪಾರ್ವತಿ ಗಣಪತಿಗೆ ಜನ್ಮ ಕೊಡ್ತಾಳೆ. ಈ ಕಥೆ ಎಲ್ಲ ನೀವು ನೋಡಿದ್ರೆ ಗೊತ್ತು. ಜನ್ಮ ಕೊಟ್ಟ ಮೇಲೆ ಗಣಪತಿ ಚಿಕ್ಕ ಹುಡುಗಲ್ವಾ, ವಿದ್ಯೆ ಕಲಿಬೇಕಲ್ಲಪ್ಪ, ಎಲ್ಲೆಲ್ಲೋ ಕಲಿಬೇಕಲ್ಲ. ಸರಿ, ಆಮೇಲೆ ಎಲ್ಲಿ ಮಾಡ್ತಾರೆ? ಫಸ್ಟು ವಿದ್ಯಾ ಸರಸ್ವತಿ. ಯಾರು? ಜಗನ್ಮಾತೆ ಸರಸ್ವತಿ. ಆಯಮ್ಮ ಯಾರು ಸರಸ್ವತಿ? ಆದಿಶಕ್ತಿಯ ಒಂದು ಅಂಶ, ಪಾರ್ವತಿಯ ಒಂದು ಅಂಶ ಅಂತ ತಿಳ್ಕೊಬಿಡಿ. ಓಂ ಶಕ್ತಿ, ಆದಿಶಕ್ತಿ, ಪರಾಶಕ್ತಿ, ಜಗನ್ಮಾತೆ. ಆದಿಶಕ್ತಿ ಶ್ರೀ ಶಕ್ತಿ ಮಾತೆ, ಓಂ ಶಕ್ತಿ ಮಾತೆ, ಆಕೆಯ ಒಂದು ಅಂಶ, ಒಂದು ಪ್ರತಿರೂಪನೇ ಸರಸ್ವತಿ. ಆ ಸರಸ್ವತಿ ದೇವಿ ಹತ್ರ ಗಣೇಶ ಹೋಗ್ತಾನೆ. ಗಣೇಶನ್ನ ಸೇರಿಸ್ತಾರೆ, ಸ್ಕೂಲಿಗೆ ಸೇರಿಸ್ತಾರಲ್ಲ ಮಕ್ಕಳಿಗೆ, ಅದೇ ರೀತಿ ಸೇರಿಸ್ತಾರೆ. ಯಾರಿಗೆ? ಗಣಪತಿಗೆ. ಸುಬ್ ಸುಮ್ಮನೆ ಯಾವಾಗ ಸೇರಿಸ್ಬಿಡಲ್ಲ. ಹಣ್ಣು ಹಂಪ್ಲು, ದಕ್ಷಿಣೆ, ವಸ್ತ್ರಗಳು ಎಲ್ಲೋ ಏನೇನೋ ತೊಗೊಂಡು ಹೋಗ್ಬೇಕು, ಬೇಳೆ ಅಕ್ಕಿ ಎಲ್ಲ ತೊಗೊಂಡು ಹೋಗ್ಬೇಕಲ್ಲ ಗುರುಗಳ ಹತ್ರ ಅಡ್ಮಿಷನ್ ಆಗ್ಬೇಕಾರೆ. ಇವಾಗ ಎಂಥದ್ದೆಲ್ಲ ಬಿಡ್ರಿ, ಹೆಂಗಂಗೋ ಮಾಡ್ಕೊಂಡು ಬಿಡ್ತಾರೆ. ಅದೆಲ್ಲ ಅಟ್ಲೀಸ್ಟ್ ಆನ್ಲೈನಲ್ಲಾದರೂ ಸ್ವಲ್ಪ ದಕ್ಷಿಣೆ ಆಗಬೇಕು ಗುರುಗಳಿಗೆ ವಿದ್ಯೆ ಕಲಿಬೇಕಾರೆ ಅಲ್ವಾ? ಎಲ್ಲ ಪುಕ್ಕಟಾಗೇ ಬೇಕು ಅಂತಾರೆ.
ಇಲ್ಲೇನು ಕಲಿಯೋ ಯೋಗ್ಯತೆ ಕರೆಕ್ಟಾಗಿರಲ್ಲ, ಅವಾಗ ಪುಕ್ಕಟೆ ಆಗಬೇಕು. ಕಲಿಯೋರಾದರೆ ದಕ್ಷಿಣ ಗೀಕ್ಷಣ ಕೊಟ್ಟು ಕಲಿತಾರೆ. ಆದರೆ ಇಲ್ಲಿ ಹಂಗಲ್ಲ, ಗಣಪತಿ ಹಂಗಲ್ಲ. ಅವರು ಅಪ್ಪ ಅಮ್ಮ ಅಂಥವ್ರಲ್ಲ, ಒಳ್ಳೆಯ ಸಂಸ್ಕಾರ ಇರೋರು. ಪಾರ್ವತಿ ಪರಮೇಶ್ವರರು, ಅವರ ಸಹೋದರ ಕುಮಾರಸ್ವಾಮಿ, ನಂದಿ, ನಂದಿತ, ಭೃಂಗಿರಟಿ, ನಂದೀಶ್ವರ, ಕಾಮಧೇನು ಎಲ್ಲ ಸಂಸ್ಕಾರ ಇರೋರು ದೇವತೆಗಳಲ್ವಾ. ಅದಕ್ಕೆ ಗಣಪತಿ ಕೈಯಲ್ಲಿ ಬಟ್ಟೆಗಳು, ಇಲ್ಲೋ ಏನೇನೋ ಜ ಜಗನ್ಮಾತೆ ಸರಸ್ವತಿಗೆ ಕೆಲವು ಬುಕ್ಕುಗಳು, ಪೆನ್ನುಗಳು ಎಲ್ಲ ಗಿಫ್ಟ್ ಕೊಡಬೇಕಲ್ಲ ದೇವಿಗೆ, ಸರಸ್ವತಿಗೆ. ವಿದ್ಯೆ ಕಲಿಯಕ್ಕೆ ಹೋಗ್ತಾರೆ ಅದೀಗ ಯಾರು? Ganapati first time pre K G pre K G. ಆಮೇಲೆ ಎಲ್ಲ ತೊಗೊಂಡು ಹಣ್ಣು ಹಂಪಲ ತೊಗೊಂಡು ಎಲ್ಲ ತೊಗೊಂಡು ದಕ್ಷಿಣೆ ಎಲ್ಲ ಇಟ್ಕೊಂಡು ತಾಂಬೂಲ, ಅಡಿಕೆ ಅಡಿಕೆ ಎಲ್ಲ ತಾಂಬೂಲ ಅಂತೀವಲ್ಲ ಅದು ಇಟ್ಕೊಂಡು ಎಲ್ಲ ಎತ್ಕೊಂಡು ಎಲ್ಲ ಹೋಗ್ತಾರೆ. ಅವ್ರದ್ದೊಂದು ಗಣಮ್ ಟೀಮ್ ಇರುತ್ತೆ ಬಿಡ್ರಿ, ಟೀಮ್ ಇರಲ್ವಾ ಅವ್ರದ್ದು. ಮೊದಲೇ ಅವರಪ್ಪ ಪರಮೇಶ್ವರ ಇಡೀ ಜಗತ್ತಿಗೆ ದೇವಾದಿ ದೇವ ಮಹಾದೇವ್, ದೇವತೆಗಳಿಗೆ ದೇವರು, ಗುರುಗಳಿಗೆ ಗುರು ಯಾರು? ಪರಮೇಶ್ವರ, ಹಾಗೆ ಜಗನ್ಮಾತೆ ಅಲ್ವಾ. ಅಂಥವ್ರ ಮಗ ಅಂದರೆ ಏನು ಸಣ್ಣ ವಿಚಾರನಾ? ಆಮೇಲೆ ಇಲ್ಲಿ ಸೊಂಡಲೇ ಎಲ್ಲ ಇರಲಿಲ್ಲ, ನೆನ್ಪಿಟ್ಕೊಳ್ಳಿ. ಇನ್ನೂ ಚಿಕ್ಕ ಹುಡುಗ, ಬಾಲಕ, ಗೊತ್ತಾಯ್ತಲ್ಲ. ಆಮೇಲೆ ಸೊಂಡಲ್ ಬಂದಿದ್ದು, ಆನೆ ತಲಕಾಯಿ ಬಂದಿದ್ದು ಅಲ್ವಾ. ಆಮೇಲೆ ವಿದ್ಯೆ ಕಲಿಯೋಕೆ ಹೋಗೋದು, ಈಗ ಗೊತ್ತಾಯ್ತಲ್ಲ. ಆಮೇಲೆ ಕಳಿಸ್ತಾರೆ, ವಿದ್ಯೆ ಕಲಿಯೋಕೆ ಹೋಗ್ತಾರೆ. ಮುಂಚೆನೋ ಆಮೇಲೇನೋ ಒಂದು ಇರಲಿ, ಚಿಕ್ಕ ಹುಡುಗನಲ್ಲಿ ಹೋಗ್ತಾರೆ. ಸರಸ್ವತಿ ಹತ್ರ ಹೋಗಿ ಅಲ್ಲಿ ಅಡ್ಮಿಷನ್ ಆಗ್ತಾನೆ. ಆಮೇಲೆ ವಿದ್ಯೆ ಜಗನ್ಮಾತೆ ಸರಸ್ವತಿ ಪ್ರೀತಿಯಿಂದ ಪುಟ್ಟ ಪುಟ್ಟಾದ ಮಗು ನೋಡೋಕೆ ವಿಚಿತ್ರವಾಗಿದ್ದಾನೆ, ಸ್ವಲ್ಪ ಡುಮ್ ಡುಮ್ಗ ಇದ್ದಾನೆ ಅಷ್ಟೇ, ಇನ್ನೇನಿಲ್ಲ. ಡುಮ್ ಡುಮ್ಗ, ನಂತರ ಇಲ್ಲ, ನಂತರ ಪಿ ನಂತರ ನರಪೇತ್ಲ ನಾರಾಯಣ ಥರ ಇಲ್ಲ ಅವರು. ಗಣಪತಿ ನಂತರ ನರಪೇತ್ಲ ನಾರಾಯಣ ಥರ ಇಲ್ಲ. ನೀವು ನರಪೇತ್ಲ ನಾರಾಯಣ ಅಂತೀರ ಸಣ್ಣಗಿದ್ರಲ್ವ, ಅಥವಾ ಋಷಿಗಳು ಅಂತೀರ, ಯೋಗಿಗಳು ಅಂತೀರಲ್ವ. ಹಾಂ ಓಕೆ, ಹೆಂಗಾದ್ರೂ ಕರ್ಕೊಳ್ಳಿ ನೀವು ನನಗೆ. ಆತ ತುಂಬ ಬ್ಯೂಟಿಫುಲ್ ಹ್ಯಾಂಡ್ಸಮ್ ಗಣಪತಿ. ಅಷ್ಟೇ ಅಲ್ಲ, ಡುಮ್ಮ ನೋಡೋಕ್ಕೆ ಡುಮ್ಮನಾದರೂ ಭಾರಿ ಚೆನ್ನಾಗಿದೆ ನೋಡೋಕ್ಕೆ, ಬ್ಯೂಟಿಫುಲ್, ಗೊತ್ತಾಯ್ತಲ್ಲ. ಸರಸ್ವತಿಗೆ ಮೊದಲೇ ಅಲ್ಲಿ ನಾರದ ಮಹರ್ಷಿ ನೋಡಿ ನೋಡಿ ಬೇಜಾರಾಗಿದೆ. ನಾರದ ಮಹರ್ಷಿ ತುಂಬ ದೊಡ್ಡವನಾಗ್ಬಿಟ್ಟಿದ್ದಾನೆ. ಇನ್ನೂ ಕೆಲವು ಮಕ್ಕಳೆಲ್ಲ ಮಾನಸಪುತ್ರರಿದ್ದಾರೆ ಬ್ರಹ್ಮಾಜಿಗೆ. ಬ್ರಹ್ಮಾಜಿ ಸರಸ್ವತಿಗೆ ಅಹಲ್ಯ ದೇವಿ ಗೊತ್ತಲ್ಲ, ಯಾರು ಅಹಲ್ಯ ದೇವಿ ಗೊತ್ತಾ ನಿಮಗೆ? ಹಾಂ, ಯಾರು ಅಹಲ್ಯ ದೇವಿ? ಸರಸ್ವತಿ ಬ್ರಹ್ಮಾಜಿ ಮಗಳೇ, ಬೇರೆ ಇನ್ಯಾರು ಅಲ್ಲ. ಹಾಗೆ ಇನ್ನೂ ಕೆಲವು ಋಷಿಗಳೆಲ್ಲ ಇದ್ದಾರೆ ಮಾನಸಪುತ್ರರು, ಸನತ್ ಕುಮಾರರು, ಇನ್ನೂ ಬೇರೆ ಬೇರೆಯವರು, ಅವರೆಲ್ಲ ನಾರದ ಮಹರ್ಷಿ ಅವರೆಲ್ಲ ಯಾರು? ಕೆಲವು ಋಷಿಮುನಿಗಳು, ಇವರೆಲ್ಲ ಬ್ರಹ್ಮಾಜಿ ಸರಸ್ವತಿ ಮಕ್ಕಳೇ. ಆದರೆ ಅವರೆಲ್ಲ ಏನೋ ಒಂದು ರೀತಿಯಲ್ಲೇ ಇದ್ದರು. ಇಲ್ಲಿ ವಿಶೇಷತೆ ಅಂದರೆ ಗಣಪತಿ ಇದೆ. ಯಾಕಂದರೆ ಗಣಪತಿ ಡುಮ್ ಡುಮ್ಗ ನೋಡೋಕೆ ಭಾರಿ ಚೆನ್ನಾಗಿದ್ದಾನೆ. ಸರಸ್ವತಿಗೆ ಒಳ್ಳೆ ಪ್ರೀತಿ, ಮಗ ಮಗ ಮಗನಿಗಿಂತ ಒಳ್ಳೆ ಹುಡುಗ ಬಂದ ಸ್ಟೂಡೆಂಟ್.
ಆಮೇಲೆ ಪ್ರೀತಿಯಿಂದ ಏನು ಸರಸ್ವತಿಗೆ ವಿದ್ಯೆ ಗೊತ್ತಿದೆ, ವೀಣೆ ವೀಣೆ ಬರ್ಸೋದು ಗೊತ್ತಲ್ಲ, ವೀಣೆ ಗೊತ್ತಲ್ಲ, ಸರಸ್ವತಿ ಹತ್ರ ಇರುತ್ತಲ್ಲ, ವೀಣೆ ಹೇಳ್ಕೊಡ್ತಾಳೆ. ಓಂಕಾರನಾದದಿಂದ ಶುರು ಮಾಡ್ತಾಳೆ. ಎಲ್ಲ ಓಂಕಾರನಾದದಿಂದ ಶುರು ಮಾಡಿ ಏನೇನೋ ಮಂತ್ರಗಳು, ಏನೇನೋ ಸಂಗೀತದ ಸ್ವರಗಳು, ಒಟ್ಟಾರೆ ಸಂಗೀತದ ಸ್ವರಗಳೆಲ್ಲ ಟೋಟಲಾಗಿ ಸಂಗೀತಗಾರರಿಗೆ ಗೊತ್ತು. ಸಂಗೀತಗಾರರಿಗೆ ಏನೇನು ಸಂಗೀತ ಬಾರಿಸ್ತಾರಲ್ಲಪ್ಪ, ಪಿಟೀಲ್ ಬಾರಿಸ್ತಾರೆ, ಕೊಯ್ತಾರೆ, ಗಿಟಾರ್ ಬಾರಿಸ್ತಾರೆ, ಅದೇನೋ ತುತ್ತೂರಿ ಒತ್ತಾರೆ, ಆಮೇಲೆ ಡುಮ್ ಡುಮ್ ಅಂತ ಬಾರಿಸ್ತಾರಲ್ಲ, ಡೋಲೆಲ್ಲ ಬಾರಿಸ್ತಾರೆ. ಹಂಗೆ ಆ ಸಂಗೀತ ವಾದ್ಯಗಳು ಏನೇನೋ ಇರ್ತದೆ ಬಿಡ್ರಿ, ನನಗೆ ಅಷ್ಟು ಗೊತ್ತಿಲ್ಲ. ನೀವು ನೋಡಿರ್ತೀರ ಆರ್ಕೆಸ್ಟ್ರಾ ಸಂಗೀತ ಕಾರ್ಯಕ್ರಮಗಳು ಟಿ ವಿನಲ್ಲೆಲ್ಲ ಬೇಜಾನ್ ಇರ್ತವೆ. ಅವ್ರದ್ದಿನ್ನೂ ಭಾರಿ ಚೆನ್ನಾಗಿರ್ತದೆ. ಇವೆಲ್ಲ ಲೋಕಲ್ ಒಂಥರ ಇವ್ರದ್ದೆಲ್ಲ. ಇವ್ರ ಮ್ಯೂಸಿಕ್ಗಳು ಕೇಳೋಕ್ಕೆ ಕಷ್ಟ ಆಗುತ್ತೆ ನನಗೆ ನನಗೆ ಕಷ್ಟ. ಹಳೆ ಕಾಲದ್ದು ಅಂದರೆ ಬೆಸ್ಟು, ನನಗೆ ಹಳೆ ಕಾಲದ್ದು ಅಂದರೆ ಬೆಸ್ಟು. ಇದಾಗಲಿ ಹಳೆ ಕಾಲದ್ದು ಬೇರೆ. ಹಳೆ ಕಾಲದಲ್ಲಿ ಎಲ್ಲ ಓಂಕಾರ ಬರ್ತಿತ್ತು, ಇವಾಗ ಓಂಕಾರ ಅಲ್ಲ, ಎಲ್ಲ ಕರ್ಕಶ ಬರ್ತದೆ, ಕರ್ಕಶ ಕರ್ಕಶ ಸಂಗೀತವಾದ್ಯಗಳಲ್ಲಿ, ಗೊತ್ತಾಯ್ತಾ? ಆದರೆ ಗಣಪತಿಗೆ ನೇರವಾಗಿ ಸರಸ್ವತಿನೇ ಕಲಿಸ್ತಾಳಂದರೆ ಎಷ್ಟು ಚೆನ್ನಾಗಿ ಎಷ್ಟು ಕ್ವಾಲಿಟಿ ಇರ್ತದಲ್ಲ. ಅಲ್ಲಿ ವೀಣೆ ಇರ್ಬೋದು, ಪಿಟೀಲ್ ಇರ್ಬೋದು, ಗಿಟಾರ್ ಏನಾದರೂ ಇರಲಿ ಬಿಡ್ರಿ, ಎಷ್ಟು ಒರಿಜಿನಾಲಿಟಿ ಇರುತ್ತಲ್ವ, ದೈವದತ್ತವಾಗಿರ್ತದಲ್ವ ಜಗನ್ಮಾತೆ. ದಿವ್ಯ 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 ಶ ದಿವ್ಯ ವಸ್ತುಗಳವಲ್ಲ. ದಿವ್ಯ ವಸ್ತುಗಳಂದರೆ ಅವು ದಿವ್ಯ ಶಕ್ತಿಗಳಾಗಿರ್ತವೆ ವಸ್ತುಗಳು, ಅವೇ ಮಾತಾಡ್ತವೆ, ಆ ಥರ ಇರ್ತವೆ. ಅವೇ ಒಂದೊಂದು ದೇವತೆಗಳು, ಒಂದೊಂದು ಪಿಟೀಲು ದೇವತೆ, ಒಂದೊಂದು ವೀಣೆನೂ ದೇವತೆ, ಒಂದೊಂದು ವಸ್ತುಗಳು ದೇವತೆ. ಅಲ್ಲಿ ಸಾಮಾನ್ಯ ಜಡ ವಸ್ತುಗಳೆಲ್ಲ ಅವು ನಮ್ಮ ಥರ. ಇಲ್ಲಿರೋವೆಲ್ಲ ಕರ್ಕಶ ಕೊಯ್ತಾ ಕಿವಿನೆಲ್ಲ ಅದೇನಾಗುತ್ತೆ, ಕತ್ತೆ ಎಲ್ಲ ಕಿರ್ಚ್ಬೇಕು. ಆಮೇಲೆ ಯಾರೋ ಒಬ್ಬೊಬ್ಬರು ಒಳ್ಳೆ ಮಹಾತ್ಮರು ಹಳಬರು ಇದ್ದಾರೆ, ಅವರು ಕರೆಕ್ಟಾಗಿರೋ ವಾದ್ಯಗಳು ಇಟ್ಕೊಳ್ತಾರೆ, ಮ್ಯೂಸಿಕ್ ಸಿಸ್ಟಮ್ ಇಟ್ಕೊಳ್ತಾರೆ, ಗೊತ್ತಾಯ್ತಲ್ಲ? ಹಾಂ, ಇವ್ರು ಇಂಥವು ಬಾರಿಸ್ತಾರೆ, ಏನು ಮಾಡ್ತೀರ ಬಿಡ್ರಿ, ಅವ್ರ ವಿಷಯ ಬೇಡ. ನಾವೀಗ ಸರಸ್ವತಿ ಗಣಪತಿ ಕಡೆ ಹೋಗೋಣ. ಅಷ್ಟು ಒರ್ಜಿನಾಲಿಟಿ ಇರುತ್ತೆ ಆ ಸೌಂಡು, ನಾವು ಕೇಳಲಿಕ್ಕೂ ಸಾಧ್ಯ ಇಲ್ಲ, ಗೊತ್ತಾಯ್ತಲ್ಲ? ಇಲ್ಲಿ ಯಾರು ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಹಾಕೋಬಿಡ್ತಾರೆ ರಾತ್ರಿ ಹೊತ್ತು ಧ್ಯಾನಕ್ಕೆ ಅಂತ. ಒಂದೊಂದು ಅವರ್ ಎರಡು ಅವರ್ ಅದೇನೋ ಸೌಂಡುಗಳು ಹಾಕ್ಬಿಟ್ಟು ಕೂತ್ಬಿಟ್ರಿ ಬಿಟ್ಬಿಟ್ಟಿರ್ತಾರೆ. ಅದಕ್ಕೆ ಸಾವಿರಾರು ಜನ ನೋಡ್ತಿರ್ತಾರೆ. ಅಬ್ಬಾ, ಲೈಕ್ಗಳು ಬೇರೆ, ಸಾವಿರಾರು ಜನ ಲಕ್ಷಾಂತರ ಬಂದು ನೋಡ್ತಾರೆ. ಯಾರೋ ಅದನ್ನು ತಯಾರು ಮಾಡಿ ಹಾಕ್ತಾರೆ ಸೌಂಡುಗಳು, ವಿಚಿತ್ರವಾದ ಸೌಂಡುಗಳಿರ್ತವೆ. ಅದನ್ನು ದೇವ್ರ ಸೌಂಡು ದೇವ್ರ ಸೌಂಡು ಅಂತ ಹಾಕ್ತಾರೆ. ಇರಲಿ, ಎಲ್ಲವೋ ದೇವ್ರ ಸೌಂಡೆ, ಇಲ್ಲ ಅನ್ನಲ್ಲ. ಕರ್ಕಶ ಆಗಲಿ, ಒಳ್ಳೇದಾಗಲಿ, ಇನ್ನೊಂದಾಗಲಿ, ಎಲ್ಲವೂ ದೇ ದೈವ ಸೃಷ್ಟಿನೇ. ನಾನು ರೆಸ್ಪೆಕ್ಟ್ ಕೊಡ್ತೀನಿ ಎಲ್ಲದಕ್ಕೂ. ಆದರೆ ನಾವು ಯಾವ್ದು ಬೇಕೋ ಅದು ಆಯ್ಕೆ ಮಾಡ್ಕೋಬೇಕಲ್ವಾ, ನಾವು ಉದ್ಧಾರ ಆಗ್ಬೇಕಲ್ಲಪ್ಪ. ಸರ್ವಸಮಾನತೆ ಓಕೆ, ಸಮದೃಷ್ಟಿ ಓಕೆ, ನಾವು ಉದ್ಧಾರ ಆಗಬೇಕಲ್ವ. ಅದಕ್ಕೆ ಗಣಪತಿ ಒಳ್ಳೆ ಗುರುವನ್ನ ಆಯ್ಕೆ ಮಾಡ್ಕೊಂಡು ಅಲ್ಲಿ ಕಳಿಸಿದರು ಸರಸ್ವತಿ ಮೇಡಮ್ಮು. ಆ ಸರಸ್ವತಿ ಮೇಡಮ್ಮು ಚೆನ್ನಾಗಿ ವಿದ್ಯೆಗಳು ಕಲಿಸಿದ್ಲು ಏನೇನೋ.
ಆಮೇಲೆ ಎಲ್ಲ ವಿದ್ಯೆ ಆಯಿತು. ಆಮೇಲೆ ಲಾಸ್ಟ್ ಇರುತ್ತಲ್ಲ, ಏನೋ ಒಂದು ದಕ್ಷಿಣೆ ಕೊಡೋದು ಎಲ್ಲ ಜಗನ್ಮಾತೆ ಸರಸ್ವತಿಗೇನೋ ಒಂದು ಬರೋವಾಗ ರಿಟೈರ್ಮೆಂಟ್ ಆದಾಗ ಹುಡುಗ ಹುಡುಗ ಎಲ್ಲ ಕಲ್ತು ಡಿಗ್ರಿ ಮಾಡಿದಾನಲ್ಲಿ. ಆಮೇಲೆ ಎಲ್ಲ ಅಲ್ಲಿ ಏನೋ ಅವ್ರಿಗೆ ಬ ಮತ್ತೆ ಹಣ್ಣು ಹಂಪಲ ಅದು ಇದು ಅವ್ರದ್ದೇನೋ ಇರುತ್ತಲ್ಲ ದಕ್ಷಿಣೆ ಕೊಡೋದು, ಜಗನ್ಮಾತೆ ಸರಸ್ವತಿಗೆ ಗುರುಗಳಿಗೆ ದಕ್ಷಿಣೆ ಕೊಡಬೇಕಲ್ಲ, ಎಲ್ಲ ಕೊಟ್ಟು ಆಮೇಲೆ ಅಲ್ಲಿಂದ ಶಿಫ್ಟು. ಇವಾಗ ಯಾವ ವಿದ್ಯೆ ಕಲಿಯೋದು? ಇವಾಗ ಬೇರೆ ವಿದ್ಯೆ ಕಲಿಬೇಕಲ್ಲ. ಏನು ವಿದ್ಯೆ? ಈಗ ಹಣದ ವ್ಯವಹಾರ ಬೇಕು, ಬಂಗಾರ ದುಡ್ಡಿನ ವ್ಯವಹಾರ ಎಲ್ಲ ಬೇಕಲ್ಲ, ದುಡ್ಡಿನ ವ್ಯವಹಾರ. ಆಮೇಲೆ ಡ್ಯಾನ್ಸು, ಡ್ಯಾನ್ಸ್ ಕಲಿಬೇಕಲ್ಲಪ್ಪ, ಡ್ಯಾನ್ಸು, ಕರಾಟೆ, ಕುಂಗುಪು ಇವೆಲ್ಲ ಇರ್ತಾವಲ್ಲ, ಅವೆಲ್ಲ ಕಲಿಬೇಕ್ರಿ ಸ್ವಾಮಿ. ಇಲ್ಲ ಅಂದರೆ ಹಿಂಗೆ ಏನು ಪ್ರಿಪೇರ್ ಆಗ್ತಾರೆ ಗಣೇಶ? ಎಲ್ಲ ಕಲಿತಾನ್ರಿ, ಹೇಳ್ರಿ ಕೇಳಿ, ಯಾಕೆ ನೀವು ಗಾಬರಿ ಆಗಬೇಡಿ, ಕೇಳಿ, ಗೊತ್ತಾಯ್ತಾ? ಇದೇನು ಹೆಂಗೆ ಹೇಳ್ತಾರೆ ಗುರುಗಳು, ಏನೋ ಕಲ್ಪನೆ ಮಾಡ್ಕೊಂಡು ಹೇಳ್ತಾರೆ ಅಂದ್ಕೊಂಡಿದ್ದೀರಾ? ರೇ ರೀ, ಹಂಗೆಲ್ಲ ನಾನು ಖಂಡಿತ ಹೇಳಿದ್ದೀನಿ, ನೂರಕ್ಕೆ ಎರಡು ಭಾಗ ಸತ್ಯ ಹೇಳ್ತೀನಿ ರೀ, ನೂರಕ್ಕೆ ಎರಡು ಭಾಗ ಸತ್ಯ ಹೇಳಿರ್ತೀನಿ. ನನ್ನ ದಿವ್ಯ ದೃಷ್ಟಿ ನೂರಕ್ಕೆ ಎರಡು ಭಾಗ ಕೆಲಸ ಮಾಡುತ್ತೆ. ಸುಮ್ಮ ಸುಮ್ಮನೆ ಆಮೇಲೆ ಏನೋ ಬುರುಡೆ ಬಿಡ್ತಾ ಇದ್ದೀನಿ ಕತೆ ಅನ್ಬೇಡ್ರಿ. ನಿಮಗೆ ಈ ಥರ ಕತೆಗಳು ಸಿಗಲ್ರಿ, ಕಷ್ಟ, ಅಪರೂಪ, ಗೊತ್ತಾಯ್ತಾ? ಸ್ವಲ್ಪ ಕೇಳಿ ತಿಳ್ಕೊಳ್ಳಿ. ಗಣಪತಿದು ಹಬ್ಬ ಬೇರೆ ಇವತ್ತು ನಾಳೆ, ಓಕೆಲಾ? ಎಲ್ಲೋ ಲಕ್ಷ್ಮೀ ಮೇಡಮ್, ಈಗ ಯಾರು ಮಹಾಲಕ್ಷ್ಮಿ ಮೇಡಮ್, ಆಯಮ್ಮ ಅಷ್ಟಲಕ್ಷ್ಮಿ. ಅಷ್ಟಲಕ್ಷ್ಮಿ ಅಂದರೆ ಗೊತ್ತಲ್ಲ, ಆಯಮ್ಮನ ಸುತ್ತಲೂ ಇರ್ತವೆ. ಒಂದು ಧಾನ್ಯಲಕ್ಷ್ಮಿ, ಒಂದು ಸಂತಾನ ಲಕ್ಷ್ಮಿ, ಒಂದು ಧೈರ್ಯ ಲಕ್ಷ್ಮಿ, ಒಂದು ಧನಲಕ್ಷ್ಮಿ, ಆಮೇಲೆ ಇನ್ನು ಮೋಕ್ಷಲಕ್ಷ್ಮಿ, ಆಮೇಲೆ ಬಂದ್ಬಿಟ್ಟು ವಿಜಯಲಕ್ಷ್ಮಿ, ಹೀಗೆ ಬೇರೆ ಬೇರೆ ವಿದ್ಯಾಲಕ್ಷ್ಮಿ, ಹೀಗೆ ಏನೇನೋ ಇದೆ. ಇವಾಗ ವಿದ್ಯಾಲಕ್ಷ್ಮಿ ಆಯಿತು, ಸರಸ್ವತಿನೇ ವಿದ್ಯಾಲಕ್ಷ್ಮಿ ಅಲ್ಲ, ಆದರೂ ಕೂಡ ಅಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ, ಡ್ಯಾನ್ಸ್ ಎಲ್ಲ ಕಲ್ಸ್ಕೊಡ್ತಾಳೆ. ಯಾರಿಗೆ? ಗಣಪತಿಗೆ. ಗಾಬರಿ ಆಗ್ಬೇಡ್ರಿ, ಗಣಪತಿ ಡುಮ್ ಡುಮ್ ಗಾಯ್ದಾನೆ, ಹೆಂಗೆ ಡ್ಯಾನ್ಸ್ ಮಾಡ್ತಾನೆ ಅಂತ ಕೇಳಬೇಡಿ. ಕೆಲವು ಯೂಟ್ಯೂಬ್ನಲ್ಲಿ ಫೇಸ್ಬುಕ್ಕಲ್ಲಿ ಎಲ್ಲ ನೋಡಿದೆ, ಹೆಣ್ಮಕ್ಳು ತುಂಬ ಡುಮ್ಮಿದ್ದಾರೆ, ಕೆಲವು ಹೆಣ್ಮಕ್ಳು ತುಂಬ ಡುಮ್ಮಿ, ತುಂಬ ಹೈಟು, ಅದೇನು ಡ್ಯಾನ್ಸ್ ಮಾಡ್ತಾರೆ ರೀ, ಡ್ರೆಸ್ಗಳು ಹಾಕೊಂಡು ಬೇರೆ ಬೇರೆ ಡ್ರೆಸ್ಸುಗಳು ನೀವೆಲ್ಲ ನೋಡಿರ್ತೀರ. ತುಂಬ ಡುಮ್ಮಿ, ಹೈಟು ಬೇರೆ, ತುಂಬ ಡುಮ್ಮಿ, ಆ ಏನೇನೋ ಹೊಸ ಹೊಸ ಡ್ರೆಸ್ ಹಾಕೊಂಡು ಏನೇನೋ ಡ್ಯಾನ್ಸ್ ಆಡ್ತಾರಲ್ರಿ ಯೂಟ್ಯೂಬ್ನಲ್ಲಿ ರೀಲ್ಗಳಲ್ಲಿ, ಅಂಥವ್ರಿದ್ದಾರೆ. ಹಂಗಿರುವ ಗಣಪತಿ ಗಣೇಶ ಆಡಲ್ವಾ? ಸಾಧ್ಯ ತಾನೆ? ಹಾಂ, ಗಣಪತಿ ಆಡಲ್ಲ ಅಂತ ಅನ್ಕೋಬಾರ್ದು, ದಪ್ಪ ಇದ್ದಾನೆ ಅಂದ್ಬಿಟ್ಟು. ಕೆಲವರು ತುಂಬ ದಪ್ಪ ಇದ್ದರೆ ಕೆಲಸ ಮಾಡಲ್ಲ ಅಂತ ಅನ್ಕೊಬಿಡ್ತೀರ ನೀವು. ಹಂಗಲ್ಲ ಇಲ್ರಿ, ಅವ್ರು ಎಷ್ಟು ಫಾಸ್ಟಾಗಿರ್ತಾರೆ ಗೊತ್ತಾ ಕೆಲಸ ಮಾಡೋವಾಗ. ನಾನೇ ನೋಡಿದ್ದೀನಿ ಕೆಲಸ ಮಾಡೋವಾಗ ಅಷ್ಟು ಫಾಸ್ಟ್ ಇರ್ತಾರೆ. ಇವಾಗ ಆನೆ ನೋಡ್ರಿ, ಆನೆ ಏನೂ ಇಲ್ಲ, ಏನೋ ಮೇವು ತಿನ್ಕೊಂಡು, ಏನೋ ಎಲೆ ಕಿತ್ಕೊಂಡು, ಏನೋ ನದಿನಲ್ಲಿ ಸ್ನಾನ ಮಾಡ್ಕೊಂಡಿರುತ್ತೆ ಆನೆ ಅಲ್ವಾ? ನಾವು ಅನ್ಕೊತೀವಿ ಆನೆ ಏನು ಇಷ್ಟು ದಪ್ಪ ಇದು ಓಡೋದಿಲ್ಲ, ಓಡೋಕ್ಕಾಗಲ್ಲ ಇದು ಅಂತ. ಆನೆ ಓಡಲ್ಲನ್ರಿ, ನೋಡಿದ್ರೆ ಹೆಂಗೆ ಓಡುತ್ತಂತ. ಆನೆ ಎಷ್ಟೋ ಜನ ಸಾಯಿಸಾಕಿದೆ, ಎಷ್ಟೋ ಜೀಪುಗಳನ್ನೆಲ್ಲ ತಳ್ಳಾಕಿದೆ, ಬಸ್ಸುಗಳನ್ನ ಕೂಡ ತಳ್ಳಿಬಿಟ್ಟಿದೆ, ಲಾರಿಗಳನ್ನೆಲ್ಲ ತಳ್ಳಿಬಿಟ್ಟಿದೆ. ಅದು ಓಡೋ ಸ್ಪೀಡ್ ನೋಡಿದ್ರ ಹಂಗೆ, ಗೊತ್ತಾಯ್ತಾ?
ಹಂಗೆ ದಪ್ಪ ಇದ್ದಾರೆ ಅಂತ ಅನ್ಕೋಬಾರ್ದು. ಅವರು ಓಡೋದು ಫಾಸ್ಟ್ ಇರ್ತಾರೆ, ಕೆಲಸ ಮಾಡೋದು ಫಾಸ್ಟ್ ಇರ್ತಾರೆ, ಮಾತಾಡೋದು ಜೋರಾಗಿ ಮಾತಾಡ್ತಾರೆ, ಹಾಡುಗಳು ಬೇರೆ, ಸಾಂಗುಗಳು ಬೇರೆ ಆಡ್ತಾರೆ, ಒಳ್ಳೆ ಒಳ್ಳೆ ಹಾಡುಗಳು. ಅವ್ರ ವಾಯ್ಸ್ ಹೆಂಗಿರುತ್ತೆ ಗೊತ್ತಾ? ಅಷ್ಟು ಸಣ್ಣ ದಪ್ಪ ಇದ್ದರೂ ಸಣ್ಣದಾಗಿರುತ್ತೆ ವಾಯ್ಸ್ ಅವ್ರದ್ದು ಗೊತ್ತಾ? ಹಂಗೆ ಗಣೇಶ ಮಹಾಲಕ್ಷ್ಮಿ ಹತ್ರ ಹೋದ. ಮಹಾಲಕ್ಷ್ಮಿ ಹೇಳ್ಬೇಕಾ? ಅಷ್ಟಲಕ್ಷ್ಮಿ ಮೊದಲೇ ಎಲ್ಲ ವಿದ್ಯೆಗಳನ್ನು ಕಲಿಸ್ತಾಳೆ. ಅಂದರೆ ದುಡ್ಡು ವ್ಯವಹಾರ ಹೆಂಗೆ ಮಾಡೋದು, ಬಿಸ್ನೆಸ್ಸು, ದುಡ್ಡು ವ್ಯವಹಾರ ಗೊತ್ತಲ್ಲ, ದುಡ್ಡು ವ್ಯವಹಾರ ಹೆಂಗೆ ಮಾಡೋದು. ಗಜಲಕ್ಷ್ಮಿ ಅಂದರೆ ಆನೆ, ಆನೆಗಳು ನೇಚರ್, ಬುದ್ಧಿವಂತಿಕೆ, ಬುದ್ಧಿ, ಒಳ್ಳೆ ಬುದ್ಧಿ ಇರಬೇಕಲ್ಲಪ್ಪ ದುಡ್ಡು ವ್ಯವಹಾರ ಎಲ್ಲ ಮಾಡ್ಬೇಕಾದ್ರೆ. ಅಷ್ಟೈಶ್ವರ್ಯ ಮಾತೆ, ಐಶ್ವರ್ಯನ ರಕ್ಷಣೆ ಮಾಡ್ಕೋಬೇಕಲ್ಲ. ಐಶ್ವರ್ಯ ಇದ್ಬಿಟ್ರೆ ಸಾಲದು. ಇವಾಗ ಕೋಟಿಗಟ್ಟಲೆ ಹಣ ಬಂದ್ಬಿಡ್ತದೆ ಅಂತ ಇಟ್ಕೊಳ್ಳಿ, ನಮಗೆ ಜ್ಞಾನ ಇರಲ್ಲ ಯಾರು ಅವಿವೇಕಿಗಳು, ಅಂಥವ್ರಿಗೆ ಕೋಟಿಗಟ್ಟಲೆ ಹಣ ಬಂದರೆ ಏನು ಮಾಡ್ತಾರೆ? ಎಲ್ಲ ಹಾಳು ಮಾಡ್ತಾರೆ. ಅದೇ ಬುದ್ಧಿವಂತರಿಗೆ ನೀವು ಒಂದು ರೂಪಾಯಿ ಕೊಟ್ಟರೆ ಕರೆಕ್ಟಾಗಿ ಇಟ್ಕೊಳ್ತಾರೆ, ನೂರು ರೂಪಾಯಿ ಕೊಟ್ಟರೆ ಕರೆಕ್ಟಾಗಿ ಇಟ್ಕೊತಾರೆ, ಕೋಟಿ ರೂಪಾಯಿ ಕೊಟ್ಟರೆ ಕರೆಕ್ಟಾಗಿ ಇಟ್ಕೊತಾರೆ ಯಾರೋ ಬುದ್ಧಿವಂತರು. ಅದಕ್ಕೆ ವಿದ್ಯಾ ಬುದ್ಧಿ, ಬುದ್ಧಿ ಎಲ್ಲ ಯಾರು ಕಲಿಸೋದು? ಹಣದ ವ್ಯವಹಾರ ಎಲ್ಲ ಯಾರು ಕಲಿಸೋದು? ಅದೆಲ್ಲ ಮಹಾಲಕ್ಷ್ಮಿ ಹೇಳ್ಕೊಡ್ತಾಳೆ ಬಿಸ್ನೆಸ್ ಬಗ್ಗೆ. ಯಾಕಂದರೆ ಸರಸ್ವತಿ ಬಿಸ್ನೆಸ್ ಬಗ್ಗೆ ಎಲ್ಲ ಕಲಿಸಲ್ಲ. ಸರಸ್ವತಿ ಏನಿದ್ರು ವಿದ್ಯೆ, ವಿದ್ಯೆಗಳ ಬಗ್ಗೆ. ಮಹಾಲಕ್ಷ್ಮಿ ವ್ಯವಹಾರದ ಬಗ್ಗೆ, ವ್ಯವಹಾರ ಇರುತ್ತಲ್ಲ ಈ ಪ್ರಪಂಚದಲ್ಲಿ, ಹೆಂಗೆ ವ್ಯವಹಾರ ಮಾಡಬೇಕು, ಹೆಂಗೆ ಹಣ ಹಣದ ವ್ಯವಹಾರ ಮಾಡಬೇಕು, ಹೆಂಗೆ ಯಾರ ಹತ್ರ ನಾವು ಮಾತಾಡಬೇಕು, ಹೆಂಗೆ ಉಪನ್ಯಾಸ ಕೊಡಬೇಕು, ಹೆಂಗೆ ಈ ಜಗತ್ತಿನ ಬಗ್ಗೆ ನಾವು ತಿಳುವಳಿಕೆ ಪಡ್ಕೋಬೇಕು, ಇದೆಲ್ಲ ಮಹಾಲಕ್ಷ್ಮಿ. ಅಷ್ಟೈ ಅಷ್ಟೈಶ್ವರ್ಯ ಮಾತೆ ಮಹಾಲಕ್ಷ್ಮಿ. ಆ ಅಷ್ಟೈಶ್ವರ್ಯ ಮಾತೆ ಧಾನ್ಯಗಳ ಬಗ್ಗೆ ಜ್ಞಾನ, ಸಂಶೋಧನೆ ಗೊತ್ತಲ್ಲಪ್ಪ, ರಿಸರ್ಚು ವಿಜ್ಞಾನಿಗಳು ಮಾಡ್ತಾರಲ್ಲ. ಧಾನ್ಯಗಳು ಯಾವುದು ಧಾನ್ಯಗಳು? ಭತ್ತ, ಅಕ್ಕಿ, ರಾಗಿ, ಗೋಧಿ, ಇದೆಲ್ಲ ಏನು ಧಾನ್ಯಗಳು, ಕಾಳುಗಳು, ಕಡಲೆ ಬೀಜ, ಇನ್ನೊಂದು ಕಡಲೆ, ಹುರುಗಡಲೆ, ಅದು ಇದು, ಇವೆಲ್ಲ ಏನು ಧಾನ್ಯಗಳು. ಇದ್ರ ಬಗ್ಗೆ ಜ್ಞಾನ ಬೇಡವಾ? ಬೇಡನ್ರಿ. ಗಣಪತಿಗೆ ಅದೆಲ್ಲ ಗೊತ್ತು, ಅದೆಲ್ಲ ಕಲ್ತಿದ್ದಾರೆ ರಿಸರ್ಚರ್ ಅವರು, ಒಳ್ಳೆ ಸೈಂಟಿಸ್ಟು, ದೊಡ್ಡ ಸೈಂಟಿಸ್ಟ್ ಗಣಪತಿ. ಸುಮ್ಮನೆ ಇವರೆಲ್ಲ ಹಬ್ಬಗಳು ಮಾಡ್ತಾರಲ್ಲ, ಏನೋ ಪಟಾಕಿ ಹಚ್ಬಿಟ್ಟು ಧೂಳು ದುಮ್ಮಿ ಎಬ್ಸ್ಕೊಬಿಟ್ಟು ಎಣ್ಣೆ ಹೊಡೆದ್ಬಿಟ್ಟು ಏನೋ ನಾಮ ಬಳ್ಕೊಬಿಟ್ಟು ಮೈಯೆಲ್ಲ ಪೇಂಟ್ ಬಳ್ಕೊಬಿಟ್ಟು ಓ ಅರಸ್ತಾರ ಅರಸ್ತಾರ ಕಿರಿಸ್ತಾರ ಕಿರಿಸ್ತಾರ. ಆ ಸೌಂಡ್ಗೆ ಆ ಗಣೇಶ ಹಬ್ಬ ಯಾಕಪ್ಪ ಬರುತ್ತೆ ಅನ್ಸ್ಬಿಡುತ್ತೆ. ಯಾಕಾದರೆ ಗಣೇಶ ಹಬ್ಬ ಬರ್ ಬರುತ್ತೋ ಅಂತ ಬೈಕೋಬೇಕು, ಆ ಥರ ಇರುತ್ತೆ. ಸಣ್ಣ ಸಣ್ಣ ಮಕ್ಕಳು ಪ್ರೆಗ್ನೆನ್ಸಿ ಆಗಿರೋರು, ಡೆಲಿವರಿ ಆಗಿರೋರು, ಪಾಪ ಅವರು ಎಲ್ಲ ಏನಾಗ್ಬೇಕ್ರಿ, ಆಗ್ತಾನೆ ಡೆಲಿವರಿ ಆಗಿರುತ್ತೆ ಕೆಲವ್ರಿಗೆ ಹೆಣ್ಮಕ್ಳಿಗೆ, ಅವ್ರದ್ದೇ ಆದ ಕಷ್ಟ ನರಕ. ಇವ್ರು ಬೇರೆ ಡಿ ಜೆ ಸೌಂಡ್ಗಳಿಕ್ಕಬಿಟ್ಟು ಡಿ ಜೆ ಸೌಂಡ್ಗಳಿಕ್ಕಬಿಟ್ಟು ಧೂಳು ದುಮ್ಮು ಪಟಾಕಿಗಳ ಸೌಂಡು ಇಕ್ಕೊಂಡು ಭಯಾನಕವಾಗಿ ಒಯ್ಕೊಂಡು ಸೌಂಡ್ ಎಬ್ಬಿಸ್ಕೊಂಡು ಗಲಾಟೆ ಮಾಡ್ಕೊಂಡು ಕೂತಿರ್ತಾರೆ ಗಣೇಶ ಹಬ್ಬಕ್ಕೆ. ಅದು ಹಬ್ಬ ಏನ್ರಿ? ಹಬ್ಬ ಅಲ್ಲ ರೀ, ಅದು ಹಬ್ಬ ಅಲ್ಲ, ಅದು ಅವಮಾನ, ಹಬ್ಬಕ್ಕೆ ಅವಮಾನ ಅದು.
ಅದೆಲ್ಲ ಏನು ರೀ? ಗಣೇಶ ಹಬ್ಬ ಅಂದರೆ ಗಣೇಶನ ಬಗ್ಗೆ ತಿಳ್ಕೊಬೇಕು. ಗಣೇ ಗಣೇಶನ ನಿಜವಾದ ಶಕ್ತಿ ಏನು, ಆತನ ನಿಜವಾದ ಸಾಂಕೇತಿಕ ವೈಯಕ್ತಿಕ ಜ್ಞಾನ ಏನು, ಜ್ಞಾನ ಏನು, ಶಕ್ತಿ ಸಾಮರ್ಥ್ಯ ಏನು, ಆತನ ತತ್ವ ಸಿದ್ಧಾಂತ ಸಿದ್ಧಾಂತಗಳೇನು ಅಂತ ತಿಳ್ಕೊಬೇಕು. ಅದು ನಿಜವಾದಿದ್ದು. ಗಣೇಶ ಹಬ್ಬಗಳದಕ್ಕೆ ಪ್ರತಿದಿನ ಅದು ತಿಳ್ಕೊಬೇಕು ಒಂದಷ್ಟು ದಿನ. ಅದು ಬಿಟ್ಟು ಕುಡ್ಕೊಂಡು ತಿನ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಬೀದಿಗಳಲ್ಲಿ ಅಲ್ಕೊಂಡು ಇವ್ರನ್ನೇನಂತಾರೆ, ಹಬ್ಬ ಮಾಡೋರು ಅಂತಾರನ್ರಿ. ಗುಲ್ಲೆ ಬಸ್ತಾರೆ, ಗಲಾಟೆ ಮಾಡ್ತಾರೆ, ಕುಡ್ಕೊಂಡು ಎಷ್ಟೋ ಗಲಾಟೆಗಳು ಬೇರೆ. ಅದರ ಚಂದ ವಸೂಲು ಮಾಡ್ತಾರೆ, ಯಾರ್ಯಾರ ಹತ್ರ ಹೋಗಿ ಅವ್ರಿಗೆ ಹಿಂಸೆ ಕೊಟ್ಟು ಹಣ ತಗೊಳ್ತಾರೆ. ಮನೆಗಳಲ್ಲಿ ಅವ್ರೇನೋ ಕಷ್ಟದಲ್ಲಿ ಬಾಧೆಗಳಲ್ಲಿ ಇರ್ತಾರೆ, ಪೈಸಾ ಪೈಸಾ ಬಾಡಿಗೆ ಕಟ್ಟೋಕ್ಕಿರಲ್ಲ, ಕರೆಂಟ್ ಬಿಲ್ ಕಟ್ಟೋಕ್ಕಿರಲ್ಲ, ಮನೆಯಲ್ಲಿ ಮಕ್ಳಿಗೆ ಡೊನೇಷನ್ ಕಟ್ಟೋಕ್ಕಿರಲ್ಲ. ಇಲ್ಲಿ ಇವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು. ಇವ್ರು ಏನು ಮಾಡ್ತಾರೆ, ಎಲ್ಲ ಕಲೆಕ್ಟ್ ಮಾಡಿ ಆಯಾ ಗಲ್ಲಿಗಳಲ್ಲಿ ಕೆಲವ್ರು ಇರ್ತಾರೆ, ಅವ್ರಿಗಿನ್ನೇನೂ ಇರಲ್ಲ, ಕೆಲಸ ಕಾರ್ಯ ಏನೂ ಇರಲ್ಲ. ಈ ವರ್ಷಕ್ಕೊಂದ್ಸಾರಿ ಇಂಥ ಹಬ್ಬಗಳು ಯಾವ್ಯಾವ ಹಬ್ಬಗಳು ಬರ್ತವಂತ ಒಂದು ಲೀಸ್ಟ್ ಮಾಡ್ಕೊಬಿಟ್ಟಿರ್ತಾರೆ. ಅವ್ರ ಹತ್ರ ಇವ್ರ ಹತ್ರ ಕಲೆಕ್ಟ್ ಮಾಡೋದು. ಆಮೇಲೆ ಎಲೆಕ್ಷನ್ ಟೈಮಲ್ಲೇ ಎಲೆಕ್ಷನ್ನಲ್ಲಿ ಭಾಗಿಯಾಗೋದು ಆ ಕಾರ್ಯಕ್ರಮಗಳಲ್ಲಿ. ಇಂಥವ್ರು ಇರ್ತಾರೆ ಅಲ್ಲೇನ್ರಿ? ಅದರಲ್ಲಿ ಒಳ್ಳೆಯವ್ರು ಇಲ್ಲ ಅನ್ನಲ್ರಿ, ಒಳ್ಳೆಯವ್ರು ಇದ್ದಾರೆ, ಭಕ್ ಭಕ್ತಿಯಿಂದ ಇರೋರು ಇದ್ದಾರೆ, ಒಳ್ಳೆಯ ಸಂಸ್ಕಾರ ಇರೋರು ಇದ್ದಾರೆ. ಎಷ್ಟು ಮಂದಿ ಸಿಗ್ತಾರಪ್ಪ ಒಳ್ಳೆಯವರು? ಒಬ್ಬರೋ ಇಬ್ಬರೋ ಸಿಗ್ತಾರೆ. ಇನ್ನೆಲ್ಲ ಅವರೇ ಗುಂಪಲಾಗ ಗೋವಿಂದ ಅಂತ ಒಬ್ಬರು ಏನು ಮಾಡೋಕ್ಕಾಗುತ್ತೆ? ಅವರು ಆ ಗುಂಪೆಲ್ಲ ಒಂದು ರೀತಿ ಇದೆ, ಇವರೊಬ್ಬರು ಏನು ಮಾಡೋಕ್ಕಾಗುತ್ತೆ ಅಲ್ವಾ? ನೋಡ್ರಿ, ಅಷ್ಟೈಶ್ವರ್ಯ ಏನಿದೆ, ಅಷ್ಟ ಮಹಾಲಕ್ಷ್ಮಿ ಏನಿದ್ದಾಳೆ, ಸರಸ್ವತಿ ಏನಿದ್ದಾಳೆ, ಆ ವಿದ್ಯೆಗಳನ್ನು ಗಣಪತಿ ಕಲ್ತ ಅಲ್ವಾ? ಸಾಹಸ, ಧೈರ್ಯ, ಬಿಸ್ನೆಸ್ ಬಗ್ಗೆ, ಯಾ ಬಿಸ್ನೆಸ್ ಹೆಂಗೆ ಮಾಡೋದು, ವ್ಯಾಪಾರ ಹೆಂಗೆ ಮಾಡೋದು, ವ್ಯವಹಾರ ಹೆಂಗೆ ಮಾಡೋದು, ಅಭಿವೃದ್ಧಿ ಹೆಂಗಾಗೋದು, ಸುಖವ ಸುಖವಾಗಿರೋದು ಹೆಂಗೆ, ಸಿದ್ಧಿಗಳಂದರೆ ಶಕ್ತಿಗಳು ಹೆಂಗೆ ಪಡ್ಕೊಳ್ಳೋದು, ಸುಖ ಅಂದರೆ ಹೆಂಗೆ ಪಡ್ಕೊಳ್ಳೋದು, ಲಾಭ ಅಂದರೆ ಹೆಂಗೆ ಪಡ್ಕೊಳ್ಳೋದು, ಬುದ್ಧಿ ಹೆಂಗೆ ಪಡ್ಕೊಳ್ಳೋದು, ಇದೆಲ್ಲ ಮಹಾಲಕ್ಷ್ಮಿ ಹತ್ರ ಕಲಿತಾನೆ ಗಣಪತಿ, ಸರಸ್ವತಿ ಹತ್ರ ಕಲ್ತಿರ್ತಾನೆ. ಆದರೆ ಅದನ್ನು ಈ ಜಗತ್ತಿಗೆ ಕೊಡಬೇಕಲ್ಲ ಗಣಪತಿ. ಜಗತ್ತಿಗೆ ಕೊಡಬೇಕಾದ್ರೆ ಗಣಪತಿಯನ್ನು ಆರಾಧಿಸ್ಬೇಕಲ್ಲ ನಾವೆಲ್ಲ ಭಕ್ತಿಯಿಂದ, ಶಾಂತವಾಗಿ. ಓಂಕಾರ ಸ್ವರೂಪ ಅಂತೀವಿ. ಈಗಾಗಲೇ ಎರಡು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಹೇಳಿದ್ದೀನಿ. ಓಂಕಾರ ಸ್ವರೂಪ ಅಂದ್ರೆ ಶಾಂತಿ, ಶಾಂತಿಯಿಂದ ಜಗತ್ತು ಸೃಷ್ಟಿಯಾಗುತ್ತೆ. ಆಮೇಲೆ ಶ್ರೀಮನ್ನಾರಾಯಣ ವಿಷ್ಣು ನಡೆಸ್ತಾನೆ ಜಗತ್ತನ್ನ. ಆಮೇಲೆ ಶ್ರೀ ಮಹಾದೇವರುದ್ರ ಅದನ್ನು ಮುಕ್ತಿ ಕೊಡ್ತಾನೆ ಜಗತ್ತಿಗೆ, ಅಂತ್ಯ ಮಾಡ್ತಾನೆ ಅಲ್ವಾ? ಮತ್ತೆ ಹೊಸ ಜಗತ್ತು ಹುಟ್ಟುತ್ತೆ. ಇದಕ್ಕೆಲ್ಲ ಸಹಾಯಕಾರ ಯಾರು? ಮೂಲ ಸ್ವರೂಪ ಯಾರು? ಗಣಪತಿ. ಅಖಿಲಾಂಡ ಬ್ರಹ್ಮ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಒಡೆಯ ಗಣಪತಿ ದೇವರು. ಅಷ್ಟು ದೊಡ್ಡವನು ಗಣಪತಿ, ಅಷ್ಟು ದೊಡ್ಡ ವ್ಯಕ್ತಿ, ಅಷ್ಟು ವಿದ್ಯಾವಂತ. ಆತ ಕಲ್ತಿರೋ ವಿದ್ಯೆಗಳು ಒಂದಲ್ಲ ಎರಡಲ್ಲ. ಅಂಥ ವಿದ್ಯಾದಾತನಿಗೆ, ಅಂಥ ಬುದ್ಧಿದಾತನಿಗೆ, ಅಂಥ ಶಕ್ತಿದಾತನಿಗೆ ತಗೊಂಡೋಗಿ ಏನೆಲ್ಲ ಮಾಡ್ತಾರೆ. ಅದು ಆ ವಿಗ್ರಹಗಳು ಮಾಡ್ತಾರೆ, ಈ ಗಾಡಿ ಬಿಟ್ಟು ಟೂ ವೀಲರ್ ಮೇಲೆ ಕೂರಿಸ್ತಾರೆ, ಇನ್ನೇನು ಮೇಲೋ ಕೂರಿಸ್ತಾರೆ ಗಣಪತಿನ ತಗೊಂಡೋಗಿ ರೀ. ಮೂಷಿಕ ವಾಹನ ರೀ ಗಣಪತಿ.
ಏನೇನು ಮೇಲೆ ಕೂರಿಸಿ ಎಲ್ಲ ವಿಡಂಬನೆ, ವಿಡಂಬನೆ ಅಂತಾರೆ ಇದನ್ನು, ವಿಡಂಬನೆ, ಅವಮಾನ, ಹಿಂದೂ ಧರ್ಮಕ್ಕೆ ಅವಮಾನ. ಹಿಂದೂ ಧರ್ಮದ ಸತ್ವನೇ ಹಾಳು ಮಾಡಿಬಿಡ್ತಾರೆ, ಆ ಶಕ್ತಿನೇ ಹಾಳು ಮಾಡಿಬಿಡ್ತಾರೆ. ಆ ಮಟ್ಟಕ್ಕೆ ಇವತ್ತು ವಿಗ್ರಹಗಳು ಮಾಡೋರು ಹಂಗಿದ್ದಾರೆ. ವಿಗ್ರಹಗಳು ಮಾಡೋರು ಏನು ಮಾಡ್ತಾರೆ, ಬಿಸ್ನೆಸ್ ಆಗಲಿ ಅಂದ್ಬಿಟ್ಟು ಏನೇನೋ ಡಿಸೈನ್ ಮಾಡ್ತಾರೆ. ಅಲ್ಲಿ ಒರಿಜಿನಾಲಿಟಿ ಹೊರಟೋಗಿದೆ, ಎಲ್ಲ ಲೋಕಲ್ ಆಗೋಗಿ ಇವ್ರಿಗೆ ಇಷ್ಟ ಬಂದಾಗ ಮಾಡ್ಕೊಬಿಟ್ಟಿದ್ದಾರೆ. ಈಗ ಫ್ಯಾಷನ್ ಫ್ಯಾಷನ್ ಶೋ ಆಗಿಬಿಟ್ಟಿದೆ, ಈಗ ವಿಚಿತ್ರ ಲೋಕಲ್ ಆಗಿಬಿಟ್ಟಿದೆ. ತಪ್ಪಲ್ಲನ್ರಿ ಹೇಳ್ರಿ, ಇದು ಹಬ್ಬ ಏನ್ರಿ? ಪಾಪ ಬರುತ್ತಾ ಪುಣ್ಯ ಬರ್ತಾರೆ ಇದರಿಂದ? ನರಕಕ್ಕೆ ಹೋಗ್ತಾರ ಸ್ವರ್ಗಕ್ಕೆ ಹೋಗ್ತಾರೆ ರೀ? ಇವ್ರ ಅಂಶಗಳು ಉದ್ಧಾರ ಆಗ್ತಾವೆ ಹಾಳಾಗ್ತಾವ್ರಿ? ಹೇಳ್ರಿ, ನೀವು ಹೇಳ್ರಿ. ಸಾಲದ ಗುರುಗಳು ಉಪನ್ಯಾಸಗಳು, ಅಪ್ಪ ಅದೇನೆಲ್ಲ ಉಪನ್ಯಾಸಗಳು ಕೊಡ್ತಾರೆ ರೀ, ಏನೆಲ್ಲ ಉಪನ್ಯಾಸಗಳು ಕೊಡ್ತಾರೆ ರೀ, ಭಯಾನಕ ಕೊಡ್ತಿರ್ತಾರೆ. ಕಾಮಿಡಿ ಕಾಮಿಡಿ ಪೀಸ್ಗಳು ಅಂತೀರಲ್ಲ ನೀವು, ಆ ಥರ ಆಗುತ್ತೆ ಅಲ್ಲನ್ರಿ? ರೇ, ಆಯುಸ್ಸಿರೋದೇ ಕಡಿಮೆ ಈ ಜಗತ್ತಲ್ಲಿ. ಬಿಡ್ರಿ, ಬೇರೆಯವ್ರ ಕತೆ ಬೇಡ ನಮಗೆ. ನೀವು ಸಬ್ಸ್ಕ್ರೈಬ್ ಆಗಿದ್ರಾ? ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಅವ್ರು ಲೈಕ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ you are great. Already ಎಲ್ಲ ವೀಡಿಯೋಗಳು ನೋಡಿರ್ತೀರ ನೀವು. ಇಷ್ಟೊತ್ತು ನೀವು ಕೂತ್ಕೊಂಡು ನೋಡ್ತಾ ಇದ್ದಾರೆ, ವೆರಿ ಗ್ರೇಟು. ಏನು ಸ್ವಲ್ಪ ಹೇಳ್ಬಿಡ್ತೀನಿ ರೀ ಇವರೇ, ತಾಳ್ಮೆ ಇದೆಯಲ್ಲ, ಏನು ಸ್ವಲ್ಪ, ಓಕೆ. ಅದಕ್ಕೆ ಗಣಪತಿ ಎಲ್ಲ ಒಳ್ಳೆ ರೀತಿಯೆಲ್ಲ ಆರಾಧಿಸ್ಬೇಕು ರೀ. ನಾವೆಲ್ಲ ಉದ್ಧಾರ ಆಗ್ಬೇಕು ಬಿಡುವ, ಮನೆ ಮಕ್ಕಳು ಅಲ್ಲ, ನೀವು ಉದ್ಧಾರ ಆಗ್ಬೇಕು ಬೇಡವ, ಆಗ್ಬೇಕಲ್ಲ. ನೀವು ಉದ್ಧಾರ ಆದಮೇಲೆ ನೀವು ಅಕ್ಕಪಕ್ಕ ಯಾರು ಇರ್ತಾರಲ್ಲಪ್ಪ, ಹೆಂಡ್ತಿನೋ ಮಕ್ಕಳು, ಅಣ್ಣನೋ ತಮ್ಮನೋ ತಂಗಿನೋ ಅಕ್ಕನೋ ಮಾಮನೋ ಅತ್ತೆನೋ ತಾತನೋ ಅಜ್ಜಿನೋ ಯಾರೋ ಇರ್ತಾರಲ್ಲ ನಿಮ್ಮ ಬಂಧುಗಳು, ಅಥವಾ ನಿಮ್ಮ ಫ್ರೆಂಡ್ಸು, ಅಥವಾ ನಿಮ್ಗೆ ಸಹಾಯ ಮಾಡಿದವ್ರು ನಿಮ್ಮ ಸುತ್ತಲೂ ಇರ್ತಾರಲ್ಲ, ಅವರು ಉದ್ಧಾರ ಆಗ್ತಾರೆ. ಅದೇ ನೀವು ಉದ್ಧಾರ ಆದರೆ, ನೀವು ಉದ್ಧಾರ ಆದರೆ ಅವರೆಲ್ಲ ಉದ್ಧಾರ ಆಗ್ತಾರೆ. ಅವರು ಉದ್ಧಾರ ಆದರೆ ಇನ್ನೊಬ್ರಿಗೆ ಉದ್ಧಾರ ಮಾಡ್ತಾರೆ. ಹಾಗೆ ನಿಮ್ಮ ಊರು, ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ, ಹಾಗೆ ನಿಮ್ಮ ರಾಜ್ಯ, ನಿಮ್ಮ ದೇಶ ಉದ್ಧಾರ ಆದರೆ ಬೇರೆ ದೇಶಗಳು ಉದ್ಧಾರ ಆಗ್ತವೆ. ಭೂಮಿಯಲ್ಲಿ ಎಲ್ಲರೂ ಸುಖವಾಗಿರ್ತಾರೆ. ಆಮೇಲೆ ಬೇರೆ ಲೋಕಗಳು ಉದ್ಧಾರ ಆಗ್ತಾವೆ ಅಲ್ಲನ್ರಿ? ನೋಡ್ದಾ ಎಷ್ಟು ಡಿಪೆಂಡ್ ಇರುತ್ತೆ ಒಬ್ಬರಿಂದ ಒಬ್ಬರ ಮೇಲೆ ಒಬ್ಬರು, ಒಬ್ರಿಗೂ ಒಬ್ರಿಗೂ ಲಿಂಕ್ ಇರುತ್ತೆ. ಅದು ಬಿಟ್ಟು ಎಲ್ಲ ಈಗ ಹಾಳು ಮಾಡ್ತಾರೆ. ಈಗ ಯಾರು ಆಟ ಆಡ್ತಾರೆ ರೀ ಅವರೆಲ್ಲ ಈ ಥರ ವೀಡಿಯೋಗಳೆಲ್ಲ ನೋಡಲ್ಲ. ಅವ್ರಿಗೆ ಆ ಪರಿಜ್ಞಾನ ಎಲ್ಲ ಇರಲ್ಲ, ಕೂತ್ಕೊಂಡು ನೋಡೋ ಪೇಷನ್ಸು ಇರಲ್ಲ ಅವ್ರಿಗೆ. ನೋಡಿದ್ರೆ ಯಾವಾಗ ಕೆಲಸಕ್ಕೆ ಬಾರ್ದು ನೋಡ್ತಿರ್ತಾರೆ ಅವರು, ಒಂದೋ ಎರಡು ಅಷ್ಟೇ, ಅದು ಒಂದೊಂದು ನಿಮಿಷ ಎರಡು ನಿಮಿಷ ಅಷ್ಟೇ, ಆ ಥರ ಬಿಡ್ರಿ, ಅವ್ರ ವಿಷಯ ಬೇಡ. ಈಗ ಗೊತ್ತಾಯ್ತಾ, ಸರಸ್ವತಿ ಹತ್ರ ವಿದ್ಯಾಗಣಪತಿ ವಿದ್ಯೆ ಕಲ್ತ, ಮಹಾಲಕ್ಷ್ಮಿ ಅಷ್ಟೈಶ್ವರ್ಯ ಮಾತೆ ಹತ್ರ ಎಲ್ಲ ಲಕ್ಷ್ಮಿಗಳ ಹತ್ರ, ಅಂದರೆ ಎಂಟು ಲಕ್ಷ್ಮಿ ಹತ್ರ ಒಂದೊಂದು ವಿದ್ಯೆ ಕಲಿತಾನೆ. ಆಮೇಲೆ ಇಷ್ಟೇ ಅಲ್ಲದೆ ಸಚೀದೇವಿ, ಸಚೀದೇವಿ ಯಾರು ಗೊತ್ತಾ? ಇಂದ್ರಲೋಕದ ರಾಣಿ, ಇಂದ್ರಲೋಕದ ರಾಣಿ ಸಚಿಂದ್ರಾಣಿ. ಸಚೀದೇವಿ ಹತ್ರ ಯುದ್ಧ ಯುದ್ಧ ಮಾಡೋದು, ಫೈಟ್ ಮಾಡೋದು, ಇಲ್ಲೋ ಏನೇನೋ ಅಲ್ಲಿ ವಿದ್ಯೆಗಳು ಕಲಿತಾನೆ. ಆಮೇಲೆ ಅಲ್ಲಿಂದ ಅಷ್ಟದಿಕ್ಪಾಲಕರು ಇರ್ತಾರಲ್ಲಪ್ಪ, ಅಗ್ನಿ, ವಾಯು, ವರುಣ, ಯಮ, ಯಮಲೋಕ, ಯಮಲೋಕ ಗೊತ್ತಲ್ಲ, ಅಲ್ಲೆಲ್ಲ ದೇವಿಗಳಿರ್ತಾರೆ, ಶಕ್ತಿಗಳಿರ್ತಾರೆ, ಧರ್ಮರಾಜ ಇರ್ತಾನೆ. ಧರ್ಮರಾಜನ ಹತ್ರ ಧರ್ಮಸೂತ್ರಗಳೆಲ್ಲ ಕಲಿತಾನೆ. ಇಂದ್ರದೇವನ ಹತ್ರ ರಾಜ ರಾಜ್ಯಭಾರ ಮಾಡೋದು ಹೆಂಗಂತ ಕಲಿತಾನೆ ಇಂದ್ರದೇವನ ಹತ್ರ. ಇಂದ್ರದೇವ ಇದ್ದಾರಲ್ಲ ಅವರು ದೇವಲೋಕಕ್ಕೆ ರಾಜ, ರಾಜ್ಯಭಾರ ಹೆಂಗೆ ಮಾಡೋದು, ರಾಜಕೀಯ ಮಾಡೋದಪ್ಪ, ಇಲ್ಲೇಲೂ ಅಲ್ಲ. ಅಲ್ಲಿ ಕೆಲವು ಮಂತ್ರಿಗಳೆಲ್ಲ ಇರ್ತಾರೆ, ಗುರು ಇರ್ತಾರೆ, ಬೃಹಸ್ಪತಿ, ಅವ್ರ ಹತ್ರ ಬೇರೆ ಬೇರೆ ವಿದ್ಯೆಗಳು ಕಲಿತಾನೆ. ತಪಸ್ ಮಾಡೋದು, ಯೋಗ ಮಾಡೋದು, ಕೆಲವರು ಶಿವಲಿಗಳ ಹತ್ರ ಎಲ್ಲ ಕಲಿತಾನೆ ಗಣಪತಿ. ಗಣಪತಿ ಆ ಇಲ್ಲೆಲ್ಲ ಕೊಡ್ರಿ. ಕಲಿಯೋವಾಗ ಎಲ್ಲರ ಕಾಲು ಹಿಡಿಬೇಕು ನಾವು. ಕಲ್ತ ಮೇಲೆ ನಾವೇ ದೊಡ್ಡ ಗುರುಗಳಾಗ್ತೀವಿ, ಆಮೇಲೆ ನಮ್ಮ ಕಾಲ ಎಲ್ಲರೂ ಹಿಡಿತಾರೆ, ಗೊತ್ತಾಯ್ತಲ್ಲ. ಹಾಗೆ ಆಮೇಲೆ ಎಲ್ಲ ಕಲಿತಾರೆ ಗಣಪತಿ. ಅಲ್ಲೆಲ್ಲ ಕಲಿತು ಆಮೇಲೆ ಶ್ರೀಮನ್ನಾರಾಯಣ ಅವ್ರ ಹತ್ರ ಎಲ್ಲ ವಿದ್ಯೆ ಕಲಿತಾರೆ, ಗೊತ್ತಾಯ್ತಾ. ಆಮೇಲೆ ರತಿ ರತಿ ಮನ್ಮಥರು, ರತಿ ಮನ್ಮಥರು ಅಂದರೆ ರತಿ ಮನ್ಮಥರ ಹತ್ರ ಡ್ಯಾನ್ಸ್ ಆಡೋದು, ಇನ್ನೊಂದು ಮತ್ತೊಂದು ಬೇರೆ ಬೇರೆ ವಿದ್ಯೆಗಳು ಕಲಿತಾರೆ ಬಿಡ್ರಿ, ಅವೆಲ್ಲ ಬೇಡ. ರತಿ ಬಲಭದ್ರ ಹತ್ರ ಕೂಡ ವಿದ್ಯೆಗಳು ಕಲಿತಾರೆ. ಹಂಗೆ ಗಣಪತಿ ವಿದ್ಯೆಗಳು ಕಲಿತಾರೆ. ಇಲ್ಲಿ ಅಷ್ಟೈಶ್ವರ್ಯ ಮಾತೆ, ಮಹಾಲಕ್ಷ್ಮಿ, ಸರಸ್ವತಿ, ಶಚೀದೇವಿ, ಸಪ್ತಮಾತೃಕೆಯರು, ನವಶಕ್ತಿಗಳು, ಇವು ನವಶಕ್ತಿ ನಾಗರ ದೇವತೆಗಳು, ನಾಗಕುಲ ಎಲ್ಲರ ಹತ್ರ ವಿದ್ಯೆ ಕಲಿತಾನೆ. ನಾಗರಾಜನ ಹತ್ರ ಎಲ್ಲ ಕಡೆ ವಿದ್ಯೆ ಕಲಿತಾನೆ ಗಣಪತಿ ದೇವರು, ಗೊತ್ತಾಯ್ತಾ? ಏನು ಸುಮ್ಮನೆ ಅಲ್ಲ ಗಣಪತಿ ಅಂದರೆ. ಆಮೇಲೆ ದೊಡ್ಡ ವಿದ್ಯಾವಂತ, ಬುದ್ಧಿವಂತ ಎಲ್ಲ ಆಗ್ತಾನೆ. ಆಮೇಲೆ ಎಲ್ಲ ದೇವರುಗಳಿಗೂ ದೇವಗಣ ದೇವಗ ಗಣಾಧಿಪತಿ, ಕಮಾಂಡೋ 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 ಮಿಲ್ಟ್ರಿಗೆ, ಆರ್ಮಿಗೆ, ಇವಾಗ ಇಂಡಿಯನ್ ಆರ್ಮಿಗೆ ಒಬ್ಬರು ಕಮಾಂಡೋ ಇರ್ತಾರೆ ಗೊತ್ತಾ, ದಂಡನಾಯಕರು ಅಂತ. ಹಾಗೆ ಒಬ್ಬ ಅಧಿಪತಿ ಆಗ್ತಾನೆ, ಗಣಾಧಿಪತಿ, ಅಧಿಪತಿ, ಮಠಾಧಿಪತಿ, ಮಠಾಧಿಪತಿ ಅಂತೀವಲ್ಲ ನಾವು, ಹಂಗೆ ಪ್ರೆಸಿಡೆಂಟ್ ಆಗ್ತಾರೆ ದೇವತೆಗಳಿಗೆ. ಇವತ್ತು ದೇವಸ್ಥಾನಗಳಿಗೆ ಯಾರು ಪ್ರೆಸಿಡೆಂಟು? ಗಣಪತಿ, ಗೊತ್ತಾಯ್ತಾ? ದೇವತೆಗಳಿಗೆ ಪ್ರೆಸಿಡೆಂಟ್ ಯಾರು? ಗಣಪತಿ. ಪ್ರಭು ಯಾರು? ಪ್ರಭು ಪ್ರಭು ಚಕ್ರವರ್ತಿ ಯಾರು? ಚಕ್ರವರ್ತಿ ಚಕ್ರವರ್ತಿ ಇರ್ತಾರಲ್ಲ ಅವರು ಮಹಾನ್ ಚಕ್ರವರ್ತಿ ಅಂದರೆ ದೇವಾದಿದೇವ ಮಹಾದೇವ. ರಾಜ, ದೊಡ್ಡ ರಾಜ ಅಂದರೆ ಇಂದ್ರಲೋಕಕ್ಕೆ ಸ್ವರ್ಗಕ್ಕೆ ರಾಜ ಇಂದ್ರ, ಆದರೆ ಎಲ್ಲರಿಗೂ ರಾಜ ಒಂದು ಶ್ರೀಮನ್ನಾರಾಯಣ. ಪಿತಾಮಹ, ಪಿತಾಮಹ ಅಂದರೆ ಎಲ್ಲರಿಗೂ ತಂದೆ ಬ್ರಹ್ಮಾಜಿ ಸರಸ್ವತಿ, ಸರಸ್ವತಿ ಬ್ರಹ್ಮಾಜಿ, ಗೊತ್ತಾಯ್ತಲ್ಲ. ಮಹಾದೇವ, ಮಹಾದೇವಿ ಇವ್ರ್ಯಾರು? ಗುರುಗಳಿಗೆ ಗುರುಗಳು, ಎಲ್ಲರಿಗೂ ದೇವತೆಗಳಿಗೂ ಎಲ್ಲರಿಗೂ ಗುರುವೇ ದೊಡ್ಡವನು. ಅದಕ್ಕೆ ಸದ್ಗುರು ಮಹಾದೇ ದೇವಿ ಮಹಾದೇವಿ ಮಹಾದೇವ ಇವರು ಗುರುಗಳು. ಆಮೇಲೆ ಬಾಲಸುಬ್ರಹ್ಮಣ್ಯ ಸ್ವಾಮಿ ಇರ್ತಾರೆ, ಗೊತ್ತಲ್ಲ ನಿಮಗೆ? ಶ್ರೀ ವೆಳ್ಳಿ ಮಾತ ದೇವಸರ್ವತ ಬಾಲಸುಬ್ರಹ್ಮಣ್ಯ, ಮೂಷಕರಾಜ್ ಬಾಯಿ ದೇವತ ಗೊತ್ತಲ್ಲ. ಸುಬ್ರಹ್ಮಣ್ಯ ಸ್ವಾಮಿ ಬಂದು ಸೈನ್ಯವನ್ನು ನಡೆಸ್ತಾರಲ್ಲ, ಸೈನ್ಯಾಧಿಪತಿ, ಸೈನ್ಯಾಧಿಪತಿ ಇರ್ತಾರಲ್ಲ, ಕಮಾಂಡೋ, ಕಮಾಂಡೋ, ಸೈನಿಕ ಕಮಾಂಡೋ ಸುಬ್ರಹ್ಮಣ್ಯ ಸ್ವಾಮಿ. ಈಗ ಅರ್ಥ ಆಯ್ತಾ? ಇಲ್ಲ ನಂದಿ, ನಂದೀಶ್ವರ ಇವರೆಲ್ಲ ಬೇರೆ ಬೇರೆ ಅವ್ರವ್ರ ಕೆಲಸಗಳು ಅವ್ರು ಮಾಡ್ಕೊಳ್ತಾರೆ. ಇದೆ, ತುಂಬ ಇದೆ. ಸದ್ಯಕ್ಕೆ ಇವತ್ತು ಗಣಪತಿ ದಿನ, ಗಣಪತಿ ಹಬ್ಬ ಇವತ್ತು ನಾಳೆ ಇದೆ. ಇವತ್ತು ಆರನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರ ಇಪ್ಪತ್ತ ನಾಲ್ಕನೇ ಇಸ್ವಿ. ಇವತ್ತು ಶುಕ್ರವಾರ, ಗೌರಿ ಹಬ್ಬ. ನಾಳೆ ಗಣಪತಿ ಹಬ್ಬ. ಓಕೆನಾ? ಅದರ ಪ್ರಯುಕ್ತ ಈ ಒಂದು ಸಣ್ಣ ಮಾಹಿತಿಯಲ್ಲಿ ನಿಮ್ಗೆ ಕೊಟ್ಟಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿದ್ದರೆ ನಿಮಗೆ ನೀವು ಗ್ರೇಟು, ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆದಷ್ಟು ನನ್ನ ವೀಡಿಯೋಗಳು ಒಂದು ಹತ್ತು ವೀಡಿಯೋ ನೋಡಿ, ನೀವೇನಾದರೂ ಹೇಳ್ಬೇಕನ್ಸಿದ್ರೆ ನನಗೆ ಹೇಳಿ, ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ನನ್ನ ನಂಬರ್ ಬೇಕಾ ಕೇಳಿ ಕೊಡ್ತೀನಿ. ಓಕೆ. ಹಾಗೆ ಗುರುಗಳಿಗೆ ನಿಮ್ಮ ಹತ್ತಿರದಲ್ಲಿ ನಿಮ್ಮ ಅಕ್ಕಪಕ್ಕ ಯಾರಾದರೂ ಒಳ್ಳೆ ಗುರುಗಳಿದ್ರೆ, ಒಳ್ಳೆ ಬಡಪಾಯಿಗಳು ಯಾರಾದರೂ ಒಳ್ಳೆಯವರು ಅರ್ಹರಿದ್ರೆ ಅಂಥವ್ರಿಗೆ ದಾನ ಧರ್ಮ ಮಾಡಿ. ಯಾರೂ ಸಿಕ್ಕಿಲ್ಲ ನೀವು ದಾನ ಧರ್ಮ ಮಾಡೋಕ್ಕಿದ್ರೆ ನಮ್ಮಂಥ ಗುರುಗಳು ದೂರದಲ್ಲಿ ಯಾರೋ ಒಳ್ಳೆಯವರು ಇರ್ತಾರೆ, ಒಳ್ಳೆಯವರು ಅಂತ ಅವ್ರಿಗೆ ಗೂಗಲ್ ಪೇ, ಫೋನ್ಪೇ ಇರುತ್ತೆ, ಇನ್ನೂ ಏನೇನು ಪೇಗಳು ಇರ್ತವೆ ಅದರಲ್ಲಿ ಮಾಡಿ ಒಂದು ರೂಪಾಯಿ ಎರಡು ರೂಪಾಯಿ ಮಾಡಿ, ಏನು ನಿಮ್ಗೆ ಗಂಟು ಹೋಗುತ್ತಾ? ಪುಣ್ಯ ಬರುತ್ತಲ್ವಾ? ಹಬ್ಬಗಳು ಇಂಥವೆಲ್ಲ ಇರ್ತವೆ, ಬಳಸ್ಕೊಳ್ಳಿ, ಒಳ್ಳೆಯದು. ಒಳ್ಳೆ ದಿನಗಳು, ಒಳ್ಳೆ ಮುಹೂರ್ತಗಳಿರುತ್ತೆ, ಒಳ್ಳೆ ಫಲ ಕೊಡುತ್ತೆ ಅಲ್ವಾ? ಗೊತ್ತಾಯ್ತಲ್ಲ ಹೇಳಿದ್ದು? ದಾನ ಧರ್ಮ ಮಾಡಿರಿ, ಗುರುಗಳ ಸೇವೆ ಮಾಡಿರಿ, ಪುಣ್ಯ ಬರುತ್ತೆ, ಒಳ್ಳೆ ಲೋಕಗಳು ಲಭಿಸುತ್ತೆ, ಪುಣ್ಯಲೋಕ ಲಭಿಸುತ್ತೆ. ಇದೆಲ್ಲ ಸಂದೇಹ ಇಲ್ಲ, ನಿಮಗೆಲ್ಲ ಗೊತ್ತಲ್ಲ ನಾನು ಹೇಳಿ ಹೇಳ್ಬೇಕು. ಓಕೆ, ನಿಮಗೆ ಒಳ್ಳೆಯದಾಗಲಿ. ಓಂ ಶಾಂತಿ. ಆ ಗಣೇಶ ದೇವಶಕ್ತಿಯಿಂದ ಹಿಡಿದು ಎಲ್ಲ ದೇವತಾ ಗುರುಶಕ್ತಿ ಸದಾ ನೀವೆಲ್ಲ ಕಾಪಾಡಲಿ, ಒಳ್ಳೆ ಬುದ್ಧಿ ಕೊಡಲಿ, ಒಳ್ಳೆ ಜ್ಞಾನ ಕೊಡಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.